ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕಾಸರಗೋಡಿನ ಪ್ರಸಿದ್ಧವಾದ ದೇವಸ್ಥಾನ ಮದನಂತೇಶ್ವರ ನೆಲೆಸಿರುವ ಮಧೂರು ವಿನಾಯಕ ದೇವಸ್ಥಾನದಲ್ಲಿದ್ದೀನಿ. ನಮ್ಮ ಬದುಕಿನಲ್ಲಿ ಸಾಧನೆಗಳಿಗೆ ಅಡ್ಡಿ ಬರುವ ವಿಘ್ನಗಳನ್ನು ನಿವಾರಣೆ ಮಾಡಿ ಬದುಕಿನ ಹಾದಿಯನ್ನು ಸುಗಮವಾಗುವಂತೆ ಮಾಡುವ ಗಣಪತಿಯ ಪ್ರಾಚೀನ ಹಾಗೂ ಪ್ರಭಾವಶಾಲಿ ದೇವಾಲಯ ಕುರಿತು ಇವತ್ತು ಪರಿಚಯಿಸುತ್ತೇನೆ. ದೇವರ ಸ್ವಂತ ನಾಡು ಎಂದು ಖ್ಯಾತಿ ಹೊಂದಿರುವ ಕೇರಳ ರಾಜ್ಯದಲ್ಲಿ ಅಧಿಕ ಕನ್ನಡಿಗರು ಹೊಂದಿರುವ ಜಿಲ್ಲೆ ಕಾಸರಗೋಡು.
shiva ಮತ್ತು ಗಣಪತಿ ಇಲ್ಲಿನ ಆರಾಧನಾ ದೇವರುಗಳಾಗಿದ್ದಾರೆ. ಈ ದೇವಾಲಯ ಸುಮಾರು 650 ವರ್ಷಗಳ ಹಿಂದೆ ನಿರ್ಮಿಸಲ್ಪಟ್ಟಿದೆ. ಈ ದೇವಸ್ಥಾನದ ಮುಂದೆ ಮಧುವಾಹಿನಿ ಎಂದು ಹೊಳೆ ಹರಿಯುತ್ತದೆ.
ಜೋರು ಮಳೆ ಬಂದರೆ ದೇವಸ್ಥಾನದ ಗರ್ಭಗುಡಿವರೆಗೆ ನೀರು ತುಂಬುತ್ತದೆ ಅಂತೆ. ಹಿಂದಿನಿಂದ ನೋಡಿದಾಗ ದೇವಸ್ಥಾನವು ಆನೆಯ ಹಿಂಭಾಗದಂತೆ ಕಾಣಿಸುತ್ತದೆ. ಈ ದೇವಸ್ಥಾನವು 3 ಅಂತಸ್ತಿನಿಂದ ಕೂಡಿದ್ದು, 2 ಚಾವಣಿಗಳಿಗೆ ತಾಮ್ರ ಮತ್ತು ಕೆಳಗಿನ ಚಾವಣಿಗಳಿಗೆ ಹೆಂಚಿನ ಅಳವಡಿಸಿರುತ್ತಾರೆ.
ಮಧೂರು ಗಣಪತಿಗೆ ಅರಬೆಂದ ಅಪ್ಪ ಅಥವಾ ಪಚ್ಚಪ್ಪ ಬಹಳ ಇಷ್ಟವಂತೆ. ಹೇಗೆಂದರೆ ಅರಬೆಂದ ಹಾಗೂ ಉಪ್ಪು ಇಲ್ಲದ ತಿಂಡಿ. ಪಚ್ಚಪ್ಪ ಮಧೂರು ಗಣಪತಿಯ ಮೊದಲ ನೈವೇದ್ಯ. ಟಿಪ್ಪು ಸುಲ್ತಾನಗೂ ಈ ದೇವಸ್ಥಾನಕ್ಕೂ ಒಂದು ಸಂಬಂಧವಿದೆ. ಒಮ್ಮೆ ಟಿಪ್ಪು ಸುಲ್ತಾನನು ಕೊಡಗು, ತುಳುನಾಡು, ಮಲಬಾರ್ ಪ್ರದೇಶಗಳನ್ನು ಆಕ್ರಮಣ ಮಾಡಿ ನಂತರ ಮಧೂರು ದೇವಸ್ಥಾನವನ್ನು ಕೆಡವಲು ಬರುತ್ತಾನೆ. ಆ ಸಮಯದಲ್ಲಿ ಬಾಯಾರಿಕೆಯಿಂದ ಇಲ್ಲಿನ ಬಾವಿಯ ನೀರನ್ನು ಕುಡಿಯುತ್ತಾನೆ. ನಂತರ ತಾನಾಗೆ ಮನ ಪರಿವರ್ತನೆಗೊಂಡು ಹಿಂದಿರುಗುತ್ತಾನೆ. ಪ್ರತಿನಿತ್ಯಲೂ ದೇವಸ್ಥಾನದಲ್ಲಿ ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತದೆ. ಪ್ರತಿ ವರ್ಷವೂ 5 ದಿವಸಗಳ ಕಾಲ ಇಲ್ಲಿ ವಾರ್ಷಿಕ ಉತ್ಸವ ನಡೆಯುತ್ತದೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಮಯದಲ್ಲಿ ಹತ್ತಿರವಿರುವ ಅನಂತಪುರದಲ್ಲಿರುವ ಅನಂತ ಪದ್ಮನಾಭ ದೇವಸ್ಥಾನಕ್ಕೂ ಒಮ್ಮೆ ಭೇಟಿ ನೀಡಿ. ನಮ್ಮ ದೇಶಾದ್ಯಂತ ಸಾವಿರಾರು ಭಕ್ತರುಗಳಿಗೆ ತನ್ನೆಡೆಗೆ ಆಕರ್ಷಿಸುವ ಮಧೂರು ಗಣಪತಿ ದೇವರ ಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತಾ ಈ ಕಿರು ಮಾಹಿತಿಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.